ಲಾ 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 ಲಾ.
ಹಲೋ.
ಹಲೋ ಕಮಲಮ್ಮ, ನಾನು MD sir ಮಾತಾಡ್ತಾ ಇರೋದು.
ನಾಚ್ಕಾಯ್ಕಿಲ್ವಾ? ನಾಚ್ಕಾಯ್ಕಿಲ್ವಾ ಹೇಳು? ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ನಿನ್ನ ಸರಿಯಾಗಿ ಇಲ್ಸಾಕ್ಬಿಡ್ತೀನಿ ಮರ್ವದಿಯ ನಿನ್ಗೆ. ಆ ಮಾನ ಮರ್ವದಿಲ್ದದ ನಂಗೆ ಯಾಕೆ ಫೋನ್ ಮಾಡಿದ್ದೀನಿ ನೀನು? ನನಗೆ ಯಾಕೆ ಫೋನ್ ಮಾಡಿದಿ ಅಂತ ಎಷ್ಟು ಸತಿ ಹೇಳ್ಬೇಕು? ನಿನ್ನ ನಂಬರ್ ಬ್ಲ್ಯಾಕ್ ಲಿಸ್ಟ್ ಹಾಕೋರೆ ಇನ್ನೊಂದು ನಂಬರ್ ತಗೊಂಡ್ ಮಾಡಿದೀಯಾ? ಇನ್ನೊಂದು ಫೋನ್ ನಂಬರ್ ತಕೊಂಡು ಇಳಿಸ್ಬಿಡ್ತೀನಿ ಮರ್ವದಿಯ ನಿನ್ಗೆ. ಕಂಪ್ಲೇಂಟ್ ಕೊಡ್ಬೇಕಾ ಹೇಳು? ನಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಹಿಂಗೆಲ್ಲ ವಾಟ ಉರಿಸ್ತಾ ಅಂತ. ಓ, ಏನೋ ಓಲಿ ಅಂತ ಬುದ್ಧಿ ಕಳ್ಳಿ ಅಂತ ಸುಮ್ಮನೆ ಬಿಟ್ಟಿರೋದ್ಕೇನೋ? ನ್ಯಾಯವಂಗ್ ಬುದ್ಧಿ ಕಲಿ ನೀನು. ಜಾಸ್ತಿ ಮಾತು ಕಿತ್ತಾಡ್ಬಿಡ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ 16 ಸತಿ ಫೋನ್ ಮಾಡ್ತಾನೆ ಹೇಳೋರು ಅರ್ಥ ಮಾಡ್ಕೋಬೇಕು. ಓ, ಮರ್ವಾದಿಂದ ಮಡ್ಗು ಫೋನ. ಇನ್ನೊಂದ್ಸತಿ ಫೋನ್ ಗೀನ್ ಮಾಡಿದ್ರೆ ಮಾತ್ರವೇ ನಾನು ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ನಾನು ಹೋಗಿ ನೇರವಾಗಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ಗೊತ್ತಾ? ನೀನು ಸುಮ್ಮನೆ ಬಿಡ್ತಾಳೆ ಕಮಲಮ್ಮ ಅನ್ಕೊಬಿಟ್ಟಿದ್ಯೇನೋ?
ಕಮಲಮ್ಮ ಪ್ಲೀಸ್ ಕಮಲಮ್ಮ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಯಾಕೆ ಕಮಲಮ್ಮ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ಕಮಲಮ್ಮ? ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? Please Kamalamma, please please.
ಪ್ಲೀಸು ಇಲ್ಲ ಗ್ಲೀಸು ಇಲ್ಲ, ಮಡ್ಗು ಫೋನ. ಸುಮ್ಮನೆ ನಿನ್ನ ನಾಟಕ ಎಲ್ಲ ನೋಡಿ ನೋಡಿ ಬೋರ್ ಆದಂಗೆ ಆಗದ್ ನನಗೂ.
ಹಾಗನ್ಬೇಡಿ ಕಮಲಮ್ಮ, ಹಾಗನ್ಬೇಡಿ, ದಯವಿಟ್ಟು ಆ ಥರ ಅನ್ಬೇಡಿ ನೀವು. ನೋಡಿ ಕಮಲಮ್ಮ, ನಾನು ತುಂಬ ಇಷ್ಟಪಡ್ತೀನಿ ನಿಮ್ಮನ್ನ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಕಮಲಮ್ಮ. ಯಾಕೆ ಹಿಂಗೆ ಅರ್ಥ ಮಾಡ್ಕೊಳ್ತಾ ಇಲ್ಲ? ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಆನ್ the way ಇದ್ದೀನಿ, ನಾನು ಸ್ವಲ್ಪ ಹೊತ್ತು ಕಾಳಮ್ಮನ ಮನೆ ಹತ್ರ ಬರ್ತೀನಿ.
ನಿನಗೆ ತಾಲ್ಗಿನ ಕೆಟ್ಟೋಗಿದ್ದದ ನಿನಗೆ? ಹೇಳ್ತಿಲ್ವಾ ನಾನು? ಅರ್ಥ ಆಯ್ತಿಲ್ವಾ ನಿನಗೆ? ಎಷ್ಟು ಸತಿ ಹೇಳ್ಬೇಕು ನಾನು ಕಮಲಮ್ಮ ಕಾಳಮ್ಮಂತವಿಲ್ಲ ಅಂತ? ಹೇಳೋದು ಅರ್ಥ ಆಯ್ತು ನಿನ್ಗೆ? ಪದ್ ಪದೇ ಪದ್ ಪದೇ ಹೇಳಿದ್ನ ಹೇಳಕ್ಕೆ ನನ್ಗೆ ಹುಚ್ಚು ಬಂದದೆ. ಮಡ್ಗು ಫೋನ. ಕಾಳವ ಕಾಳವ. ಏನವ ಕಾಳವ ಬೇಗ? ಏನ್ ಮಗ ಏನು? ಕಾಳವ, ಆ MD sir ಬರ್ತಿದ್ದಾನಂತೆ ಕಣ್ ಕಾಳವ, ಕರ್ಕೊಂಡು ಹೋಗಕ್ಕೆ. ಅಲ್ಲ ಕಣ್ ಕಂಬ್ಲಿ ಇದಕ್ಕವ, ನಾಳೆಗ್ ನೋಡ್ರಿ ಗಂಡರ್ ಬರ್ತಾರೆ ಅಂತ ಹೇಳಿ ನೀವ. ಅದಕ್ಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅದಕ್ಕೆ ಕಂಡ್ರೆ ನಾವು ನಿಮ್ ನಂಬ್ಕೊಂಡು ನಾವು ಸುಮ್ಮನೆ ಏನು ತಮ್ಮನ್ ಬೇರೆ ನಾಳೆಗೆ ನೋಡಕ್ಕಲ್ಲ ಮಗ ಎಣ್ಣ ಅಂತ ಅಂದ್ಬಿಟ್ಟಿನಿ. ಬಿಡು, ಫೋನ್ ಮಾಡಿ ಹೇಳ್ಬಿಡ್ತೀನಿ ಬೇಡ ಅಂದ್ಬಿಟ್ಟು. ಕಾಳವ, ನಿಂದ ಅಮ್ಮ ಯಾಕಂದ್ ಕಾಳವ, ನಿನ್ ಕೈ ಮುಗಿತೀನಿ ಕಾಳವ. ಹ್ಞೂ, ಮತ್ತೆ ಬತ್ತಾನೆ ಇನ್ನೊಂದು 5 ನಿಮಿಷ ಮನೆ ತಕ್ಕ ಬಂದಾನಂತೆ, ಅಲ್ಲೇ ಹೊಂಟೀನಿ ಅಂತ ಅಂದ. ಬಂದ್ರೆ ಕಳವ ಉಗ್ದಿ ಓಡ್ಸ್ಕಳವ.
ಹೆಂಗ್ ಉಗ್ದು ಓಡ್ಸನವ? ನೀವು ಇಲ್ಲಿರೋ ವಿಷಯ ಗೊತ್ತಾ ಅವ್ನಿಗೆ?
ಇಲ್ಲೆಲ್ಲ ಗೊತ್ತಿಲ್ಲ ಕಣ್ ಕಳವ, ಗೊತ್ತಿಲ್ಲ. ಬಂದ್ರುವೆ ಕಳವ, ಅವ್ರು ಇಲ್ಲಿ ಬಂದಿಲ್ಲ ಅಂದ್ಬಿಟ್ಟು ಹೇಳ್ಕಳವ ನೀನು, ಹೇಳ್ಬಿಟ್ಟು ಉಗ್ದು ಕಳ್ಸು.
ಸರಿ ಆಯ್ತು ಬಿಡು, ಹೇಳ್ತೀನಿ. ಅಲ್ಲ ಕಣವ, ಹಿಂಗೆ ಆಗ್ಬಿಟ್ಟು ಕಷ್ಟ ಕಣ್ಕಂಬ್ಲಿ, ನೀನು ಏನಾರು ಅನ್ಕೋ. ಅಲ್ಲ, ಈಗ ಏನು ಮಾಡಂತಾಯಿ? ಈಗ ನನ್ನ ತಮ್ಮನ್ಗೆ ಒಪ್ಸ್ಬಿಟ್ಟು ಹೆಂಗೋ ಮದುವೆಗೆ ಒಪ್ಸುಮ ಅಂತ ಅನ್ಕೊಂಡಿವ್ನಿ. ನೀವು ನೋಡ್ರೆ ಹಿಂಗೆ MD sir ಬಂದರು ಇನ್ನೊಬ್ರು ಬಂದರು ಅನ್ಕೊಂಡು ನಾನು ಹೇಳಕ್ಕದ್ದು ನನ್ನ ತಮ್ಮನ್ಗೆ ಏನು ಕಾಟಿ ಪೋಟಿ ಅವ್ರ ಏನಾದ್ರು ಹೇಳ್ಕೊಂಡ್ಬೋದು ಅನ್ನಕ್ಕೆ ಹೇಳು. ಇನ್ನೊಂದು ಏನಿಲ್ಲ, ಒಂದು 15 ತಿಂಗಳಲ್ಲಿ ನೀನು ದುಬೈಗೆ ಹೋಗ್ಬೇಕು. ಆಗ ಹೋಗೋ ಹೊತ್ನಲ್ಲಿ ಇವ್ನು ಬಂದ್ಬಿಟ್ಟ ಅಂದ್ಬಿಟ್ಟು ನಾನು ಬರೋಕಿಲ್ಲ ಅಂದ್ಬಿಟ್ರೆ ಆಮೇಲೆ ಸುಮ್ಮನಾದರವೇ ನನ್ನ ಆಮೇಲೆ ನನ್ನ ಇಟ್ಕೊತಾನೆ ಅಷ್ಟೇ. ನಿನ್ನಿಂದ ನಿಂಗೆ ಆಯಿತು ಹಂಗೆ ಹಿಂಗೆ ಅಂತವ. ನನ್ನ ತಮ್ಮ ಕ್ವಾಪಿಷ್ಟ ಕಣವ, ಅಂತ ವಿಷಯದಲ್ಲಿ ಭಾಳ ಕಂಡೀಷನು. ಅದಕ್ಕೆ ಹೇಳ್ತಾ ಇರೋದು. ಇಷ್ಟ ಇತ್ತ ಮಾಡ್ತೀನಿ ಅನ್ನೋ ಕಂಬ್ಲಿ. ಈಗಲೂ ಏನು ನಿನ್ ಬಲವಂತ ಇಲ್ಲ. ಏನೋ ನಾನು ನಮ್ದು ತಮ್ಮದಾಗದೆ ಅಚ್ಚುಕಟ್ಟಾಗಿ ಬದುಕಳ್ಳಿ ದುಬೈನಲ್ಲಿ ಏನ್ಬಿಟ್ಟು ನಾನು ಆಸೆ ಮಾಡಿದೆ. ಅದಲ್ದ ನಿನಗೂ ಕೆಲಸ ಆಯ್ತದೆ, ಅವೇನು ಒಂದು ಜೀವನ ಸಿಗ್ತದೆ ಅನ್ಬಿಟ್ಟು ಹಂಗೆ ಅಂದೇವ. ನನಗೇನು ಬೇಡ ಅಂದ್ರೆ ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ. ಇಷ್ಟ ಇದ್ರೆ ಮಾಡು, ಇಲ್ಲ ನಿನ್ನ ಮಗಳನ್ನ ನಿನ್ನ ಮನೆ ಇಸ್ಕೋವೆ. ನನಗೇನು ಇವನು MD sir ಬಂದರು, ಅವ್ರು ಬಂದರು, ಇವ್ರು ಬಂದರು ಅಂದ್ರೆ ಆಯ್ಕಿಲ್ಲ ಕಣವ. ನೀನು ಏನಾರು ಅನ್ಕೋ.
ನೋಡ್ಕೊಳವ, ನಾನು ನಿನ್ಗುಟ್ಲೆ ಬಿದ್ದಿ ಬಿದ್ದಿ ತಲೆ ಕೆಡಿಸ್ತಾನಲ್ಲ ಕಳವ ಇವನು. ಅಲ್ಲಿದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೊಂಡಿದ್ರೆ ನಾನು ಯಾಕೆ ಬರ್ತಿದೆ ಕಳವ? ನಾನು ನನ್ನ ಮಗಳನ್ನ ಹೆಂಗೋ ದುಬೈಲ್ ಸೆಟ್ಲಾಯ್ತಾಳೆ ಅಂತ ಇತ್ತ ಖುಷಿ ಪಡುತ್ತೆ ಇದ್ರೆ ನಾನು ಇವನು ಬಂದು ಬಂದು ಹಿಂಗೆ ತೊಂದರೆ ಕೊಡ್ತಾನಲ್ಲ ಕಳವ, ಏನು ಮಾಡನ್ ಕಳವ ನಾನು?
ತಾಯಿ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಹಿಂಗಾದ್ರೆ ಭಾಳ ಕಷ್ಟ ಕಣವ, ನಿಜವಾಗ್ಲೂ ಹೇಳ್ತೀನಿ. ಜೀವನ ಭಾಳ ಕಷ್ಟ ಆಯ್ತದೆ ನಿನಗೆ. ಅದಕ್ಕೆ ಹೇಳ್ತಿರೋದು ನಾನು, ಮುರುವದಿಂದ ಅವನ ಆದಷ್ಟು ದೂರ ಮಾಡು. ನಾನು ಹೇಳ್ತೀನಿ ಬಿಡು. ಇಲ್ಲಿಲ್ಲ ಕಣಯ್ಯ ನನಗೆ, ನಾನು ಏನು ಮಾಡೋಣ ಅಂತ ಊದ್ ಕಳಿಸ್ತೀನಿ. ಒಳಗೆ ಇರಿ ನೀವು. ಯಾವುದೇ ಕಾರಣಕ್ಕೂ ಹೇಳಿಲ್ಲ ತಾನೇ ನಮ್ಮ ಇಲ್ಲಿ ಇವನಿ ಅಂತ?
ಇಲ್ಲ ಕಣ್ಕಳವ, ದೇವ್ರ ಅನ್ಕೊ ನಾನು ಯಾರಿಗೂ ಹೇಳಿಲ್ಲ. ನೀನ್ ಬೇರೆ ಮನೇದ ಆಚೆಗೆ ಹೋಗ್ಬೇಡ ಅಂದಲ್ಲ, ಅವತ್ತು ಒಂದಿವ್ಸ ಬೈದ್ನಲ್ಲ ನಾನು, ಅದ್ರಲ್ಲಿ ನಿಂತ್ಕೊಂಡು ಅಷ್ಟೇ. ಆಚೆ ಈಚೆಗೆ ನಾನು ಹಿಂದ್ಗಡೆ ಒಪ್ಪರಲ್ಲೇ ಇರೋದು ನಾವು, ಮುಂದಕ್ಕೆಲ್ಲಿ ಹೋಗಿದವು ಹೋಗೇಲ.
ಸರಿ ಕಣವ, ಆಯಿತು. ಹಂಗೆ ಇರು, ಯಾರ ಕಣ್ಗೂ ಬೀಳ್ಬಾರ್ದು. ಜನಗಳು ಇಷ್ಟೊಂದು ನಿಮಾಗ ಅವರೆಲ್ಲ ಅಂತ ಕಣ್ಣಾಕ್ತಾರೆ. ಅದಕ್ಕೆ ನಿಮ್ಮನ್ನ ಆಚ್ಕೋಬೇಡಿ ಅಂತಿರೋದು ನಾನು. ಗಂಡವ್ರು ಬಂದ್ರು ಹಿಂದ್ಗಡೆ ಬಾಕ್ಲಿಂದಾನೇ ಬರ್ತಾರೆ.
ಸರಿ ಕಣ್ಕಳವ, ಏನೋ ಪಾಪ ನೀನು ನಮಗೋಸ್ಕರ ಇಷ್ಟೊಂದು ಒಳ್ಳೇದಾಗ್ಲಿ ಅಂತ ಮಾಡ್ತಾ ಇದೀಯೇ. ಏನ್ ಮಾಡಿ ಮುಂಡೆ ಮಗನಿಂದ ನಮ್ಗೆ ನೆಮ್ಮದಿ ಇಲ್ವಲ್ಲ.
ಸರಿ ಕಣವ, ಆಯಿತು.
ಪೆಪೆಂ ಪೆಪೆಂ ಪೆಪೆಂ.
ಓ, ಕಾರ್ ಬತ್ತೆ ನಮಗ. ಇರು ಇರು, ಅದೇ ನಾನು ಮಾತಾಡಿ ಕಳಿಸ್ತೀನಿ. ಆಮೇಲೆ ತಾಯಿ ಏನಾರು ಹೇಳಿದ್ರು ನಾನು ಏನಾದ್ರು ಒಂದು ಹೇಳಿ ಕಳಿಸ್ತೀನಿ, ಆಯ್ತಾ? ನೀನು ಮಾತ್ರವೇ ಬೇಜಾರು ಮಾಡ್ಕೋಬೇಡ್ದು.
ಅಯ್ಯೋ, ನಾನು ಯಾಕೆ ಬೇಜಾರು ಮಾಡ್ಕೊಳನ್ ಕಳವ? ನಾನು ಏನು ಬೇಜಾರು ಮಾಡ್ಕೊಳಕಿಲ್ಲ ಕತ್ತು, ಹೋಗು, ನೀನೇನು ತಲೆಗೆಡ್ಸ್ಕೋಬೇಡ.
ಸರಿ ಕಣವ, ಆಯಿತು.
ಪೆಪೆಂ ಪೆಪೆಂ ಪೆಪೆಂ.
ಕಾರ್ ಬಿಡ್ಕತ್ತ ತಡೀರಿ, ಬರ್ತೀನಿ.
ಓ ಸಾ, ಚೆನ್ನಾಗಿದ್ದೀರಾ?
ಕಳಮ್ಮ, ನಾನು ಚಂದ ಹೆಂಗಾದ್ರೂ ಆಗಲಿ, ಕಮಲ ಮೇಲೆ ಹೋಗಿದ್ದಾರೆ.
ಯಾಕಂಬ್ಲಮ್ಮ, ಇದೇನ್ ಸಾ ಹಿಂಗಂತ ಇದ್ದೀರಿ?
ಇದೇ ನಿಂಗಂತ ಇದ್ದೀರಾ? ಕಮಲಮ್ಮ ಗೊತ್ತಿಲ್ವಾ ನಿಮಗೆ?
ಅಯ್ಯೋ ಹಾ, ಕಮ್ಲಿಯಾ? ಅಯ್ಯೋ ಸಾ, ಅವತ್ತೇ ಓದ್ಲಲ್ಲ ಅವಳು.
ಕಳಮ್ಮ, ಯಾಕೆ ಸುಳ್ಳು ಹೇಳ್ತೀರಾ? ಅವ್ರು ಎಲ್ಲ ಹೋಗಿದ್ದಾರೆ? ಅವ್ರ ಊರಿಗೆ ಹೋಗಿದೆ, ಅಲ್ಲೂ ಇಲ್ಲ. ಇಲ್ಲಿ ಬಂದಿರ್ಬೋದಲ್ಲ.
ನಾನು ಸುಳ್ಳು ಹೇಳಕ್ಕಿಲ್ಲ, ನಾನು ಇರೋದನ್ನೇ ಮಾತಾಡೋದು ಸರ್. ನೀವು ಏನಾರು ಅನ್ಕೊಳ್ಳಿ, ಇವ ಅಮ್ಮ ಎಲ್ಲ ಸುಳ್ಳು ಹೇಳೋಳೇನೋ ಅಂತ ನಿಮ್ಮ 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 ಮನ್ಸಲ್ಲಿ ಇದ್ರು ಇರ್ಬೋದು, ಆಯ್ತಾ? ನಾನಂತೂ ಸಹ ನಾನು ಸುಳ್ಳು ಹೇಳೋಳೆ ಅಲ್ಲ ಸರ್. ಸರಿಯಾ ಸರ್? ಸತ್ಯಕ್ಕೆ ತಲೆ ಮೇಲೆ ಹೊಡೆದಂಗೆ ನಾನು ಸತ್ಯನೇ ಹೇಳ್ತೀನಿ. ಸುಳ್ಳು ಮಾತ್ರ ನಾನು ಯಾವುದೇ ಕಾರಣಕ್ಕೂ ನನ್ನ ಬಾಯಲ್ಲಿ ಬರೋಕಿಲ್ಲ ಸರ್. ಆವತ್ತು ಬಂದ್ಲು ಸಹ, ಸುಮ್ಮನೆ ಇರೋದು ಹೇಳ್ಬೇಕು. ಅಚ್ಚುಕಟ್ಟಾಗಿ ನಾನುವೇ ಬೇಜಾರಾಗ್ಬಿಟ್ಟಿತ್ತಲ್ಲ, ಅಯ್ಯೋ ಓಟು ಒಂದು ಬಿರ್ಸಲ್ಲಿ ನಾನು ಬಾಣಸ ಮಾಡ್ಕೊಂಡ್ಬಿಟ್ಟಿತ್ತಿಲ್ಲ. ಬಂದು ಸಂಜೆ ಹೊತ್ತಿಗೆ ಒಂದು 3 ಕೆಜಿ ಕೋಳಿ ತಂದೆ, ಕುಯ್ಸ್ದೆ. ಸಾರನ್ನು ಅವಳೇ ಓಡಾಡ್ಕೊಂಡು ಮಾಡಿದ್ಲು. ಜನಗಳಿಗೂ ಆಗಷ್ಟು ಉಗಿದ್ಲು ಮಾತ್ರ, ಅದು ಸತ್ಯನೇ. ಈಗ ನೀವು ಯಾರನ್ನ ಕೇಳಿದ್ರು ಹೇಳ್ಬೇಕು ತಾನೆ. ಚಂದಾಗಿ ಉಗಿದ್ಲು, ಊಟ ಗೀಟ ಮಾಡ್ಕೊಂಡು ಅವನು ಮಗಳು ಎದ್ದೆ ಸೊತ್ತಿಗೆ ಬಸ್ ಹತ್ತವ್ರೆ. ಯಾವ ಊರಿಗೆ ಹೋಗಿದ್ದೀರವ, ಏನವ ಎಂತವ ಅಂದ್ಬಿಟ್ಟು ನಾನು ಕೇಳಲಿಲ್ಲ. ನಾನು ಈ ಬಿಜಿಲಿದ್ನಲ್ಲ, ಅವರು ನನಗೆ ಏನಿಲ್ಲ ಕಣಪ್ಪ. ಬಂದರು ನಮ್ಮ ಮನೆ ಮಕ್ಳು ಬಂದವ್ರನ್ನ ಯಾಕೆ ಹಂಗೆ ಕಳಿಸ್ಬೇಕು ಅಂದ್ಬಿಟ್ಟು ಕೋಳಿ ಮಾತ್ರ ತಂದ್ಕೊಟ್ಟೆ. ಊಟ ಮಾಡಿದ್ರು, ಹೋದ್ರು. ಅಷ್ಟು ಬಿಟ್ರೆ ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ.
ಕಳಮ್ಮ, ದಯವಿಟ್ಟು ನೋಡಿ, ಕಮಲಮ್ಮರಿದ್ರೆ ಹೇಳಿ. ನನಗೆ ತುಂಬ ಫೀಲ್ ಆಗ್ತಾ ಇದೆ. ಅವಳನ್ನ ಬಿಟ್ಬಿಟ್ಟು ಇರೋಕ್ಕೆ ಆಗ್ತಾ ಇಲ್ಲ ಒಂದು ಕ್ಷಣನೂ. ತುಂಬ ಪ್ರೀತಿಸ್ತೀನಿ ನಾನು, ಇಷ್ಟೊಂದು ಪ್ರೀತಿಸ್ತೀನಿ ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ.
ಅಯ್ಯೋ ಅಪ್ಪ, ನೀನು ಪ್ರೀತಿಸ್ತಾನೆ, ಇನ್ನು ಯಾರು ಪ್ರೀತಿಸರು ಆಯ್ತಾ? ನೀನು ಎತ್ತಿ ನೀನು ಪ್ರೀತಿಸ್ಕತೀಯ, ಅದಕ್ಕೂ ನಾವು ಏನಪ್ಪ ಸಂಬಂಧ? ಇದ್ದಿದ್ರೆ ನಾನು ಔಸ್ಕೋಬೇಕಾಗಿತ್ತಾ? ಏನು ಮೊಟ್ಟೆ ಇಕ್ಕಿದ್ಲ? ಅದು ದಿವ್ಸಕ್ಕೊಂದು ಮೊಟ್ಟೆನ ಇಕ್ತಾಳಲ್ಲ ನನಗೆ. ನನ್ಗೆ ಯಾಕವ ಅವಳು? ನನ್ಗೆ ಯಾಕೆ? ನಾನು ಅವತ್ತೇ ಸುಮ್ಮನೆ ನಾನು ಎಲ್ಲಿ ಓದಿ ಬುಟ್ಟಿ ಅಂತ ನಾನು ಕೇಳೂ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಯಾಕೆಂದರೆ ಅವಳಿಂದ ನನ್ನ ಹಳಿ ಮೈ ಕಿಡ್ನಿಗಳು ಕಳ್ಕೊಂಡೆ. ಒಂದು ಕಿಡ್ನಿಯ ಕಿತ್ಕೊಂಡು ನನ್ನ ಹಳಿ ಮೈನ್ಗೆ, ನನ್ನ ಮಗ ಹಳಿ ಮೈನ ಆ ಪರಿಸ್ಥಿತಿ ತಂದ್ಬಿಟ್ಲು. ಇನ್ನು ಅವಳನ್ನ ಯಾಕೆ ನೆನ್ಕೋಬೇಕು? ನಾನು ನೆನ್ಸ್ಕೊಳಕ್ಕೆ ನಮ್ಮ ಮನೆಗೆ ಬಂದೂ ಇಲ್ಲ. ಅವ್ರ ಸಹವಾಸಗಳು ನಮಗೆ ಬೇಡಕನ.
MD ಸರಪ್ಪ.
ಕಾಳಮ್ಮ, ದಯವಿಟ್ಟು ಕಮಲಮ್ಮ ಎಲ್ಲಾದರೂ ಬಂದರೆ ನಿಮ್ಮನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ MD ಸರು, ಬರಬೇಕಂತೆ ಅಂತ ಹೇಳ್ಬಿಡಿ.
ಆಯ್ತು ಬಿಡಿ ಸಾ, ಹೇಳ್ತೀನಿ ಬಿಡಿ ಸಾ. ನೀವೇನು ತಲೆಗೆಡ್ಸ್ಕೊಬಿಡಿ ಕನ್ಸ, ಆಯ್ತಾ ಸಾ? ನೀವು ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ, ಹೇಳೋ ಜವಾಬ್ದಾರಿ ನಂದು ಕನ್ಸ.
ದಯವಿಟ್ಟು ಕಾಳಮ್ಮ, ದಯವಿಟ್ಟು ನೀವು ಅಷ್ಟು ಮಾಡಿ. ನೋಡಿ, ನಾನು ನಿಮ್ಮ ಋಣ ಈ ಜನ್ಮದಲ್ಲಿ ಮರೆಯಲ್ಲ. ಅಷ್ಟೊಂದು ಹೆಲ್ಪ್ ಮಾಡಿ ಕಾಳಮ್ಮ.
ಖಂಡಿತವಾಗ್ಲೂ ಸಾ, ಸರಿಯಾ ಸಾ? ಪಾಪ ನೀವು ಸುಮ್ಮನೆ ಹೇಳೋದಲ್ಲ, ನನಗೆ ಆದಷ್ಟು ಭಾಳ ಹೆಲ್ಪ್ ಮಾಡಿದ್ದೀರಿ. ನಮ್ಮ ಮಳಿ ಮೈನ್ ಕಿಡ್ನಿವೇ ಅವ್ಳು ಮಾರ್ಬಿಟ್ಟು ಪಾಪ ಜೈಲ್ಗೆ ಹೋದಾಗ್ಲೂ ಬಿಡಿಸ್ದಾಗ್ಲೂ ಒಳ್ಳೆ ದುಡ್ಡು ಕೊಟ್ಟಿದ್ದೀರಿ, ಆಯ್ತಾ MD ಸರು? ನಾನಂತೂ ನಿಮ್ಮ ಋಣ ನಾನು ಮರೆಯಕ್ಕಿಲ್ಲ. ಬಂದ್ಗಿಂದ್ರೆ ನಾನು ಕುಣ್ಸಿ ತಿದ್ದಿ ಬುದ್ಧಿ ಹೇಳಿ ಕಳಿಸ್ತೀನಿ, ಆಯ್ತಾ?
ಸರಿ ಕಾಳಮ್ಮ, ಆಯಿತು, ಅಷ್ಟು ಮಾಡಿ. ನೋಡಿ, ನನಗಂತೂ ಅವಳನ್ನ ಬಿಟ್ಬಿಟ್ಟು ಇರೋಕ್ಕೆ ಆಗ್ತಾಯಿಲ್ಲ. ಎಲ್ಲಿ ಹುಚ್ಚಾಗ್ಬಿಡ್ತೀನಿ ನಾನು ಅನ್ಸ್ಬಿಟ್ಟಿದೆ. ಅದಲ್ಲದೆ ನನ್ನ ಮಗಳನ್ನೂ ಕೂಡ, ನನ್ನ ಮಗಳನ್ನೂ ಅಷ್ಟೇ ತುಂಬ ಇಷ್ಟಪಡ್ತೀನಿ ನಾನು.
ಅಯ್ಯೋ ಹೋಗಂದ ಹೋಗು, ಬೇಜಾರು ಮಾಡ್ಕೋಬೇಡ. ಹೇಳಿ ನಾನು ಬಂದ್ರೆ ಕುಣ್ಸಿ ಹೇಳಿ ಕಳಿಸ್ತೀನಿ. ಪಾಪ MD sir ಅಷ್ಟ್ರ ಮಟ್ಟಿಗೆ ಇಷ್ಟಪಡ್ತದ ನಿನ್ನ. ಹೋಗವ ಮೊದಲು ಬಾಟ ಮಾಡುವಂತ. ಅದೇನು ಹೋಗು, ನಮ್ಮೂರು ಪಟೇಲಪ್ಪನ ಕುಣ್ಸಿ ಅದೇನು ತೀರ್ಮಾನ ಮಾಡಿ ನಾನೇ ಕಳಿಸ್ಕೊಟ್ಟನು. ಹೋಗು, ಗಂಡ ಮನೆ ಅಚ್ಚುಕಟ್ಟಾಗಿ ಬಾಟ ಮಾಡುವಂತ ಹೇಳ್ತೀನಿ ನಾನು. ನೀನು ತಲೆಗೆಡ್ಸ್ಕೊಬೇಡ MD ಸರಪ್ಪ. ಹೋಗಪ್ಪ ಹೋಗು, ಅದೇನು ನೋಡೋಗು ಪಾಪ, ನಿನಗೂ ಅದು ಇದು ಅಂತ ಬಿಸ್ನೆಸ್ಗಳವೆ. ಹೋಗು ಪಾಪ, ಅಯ್ಯೋ ನೋಡಿದ್ರೆ ಹೊಟ್ಟೆ ನಿನ್ನ. ಹೋಗು ಹೋಗು, ಬಿಸ್ನೆಸ್ಸಲ್ಲಿ ಹೆಂಗಿದದು?
ಅಯ್ಯೋ, ತುಂಬ ಡಲ್ಲಿದೆ.
ಹೋಗು, ಇಂಪ್ರೂವ್ ಮಾಡ್ಕೋಗು, ಹೋಗು ಪಾಪ. ಪಾಯಿ ನೀನು ಅಷ್ಟೊಂದು ಆಸೆ ಮಾಡ್ತೀಯೇ, ಹೋಗು ಹೋಗು, ಕಳಿಸ್ಕೊಡ್ತೀನಿ. ಸಿಕ್ ಬಂದ್ರೆ ಅದು ಯಾರೇನೋ ಬಂದ್ಗಿಂದ್ರೆ ಕಳಿಸ್ಕೊಡ್ತೀನಿಯಪ್ಪ. ಇನ್ನು ನಾನು ಏನು ಮಾಡಂಗಿದ್ದದು? ಇನ್ನು ಬರೋದು ಕಾಣೆ ಅವರು, ನೋಡ್ಬೇಕು ಒಟ್ಟಿಗೆ. ಏನಾರು ನನ್ನ ಕಣ್ಣಿಗೆ ಬಿದ್ದರೆ ಮೊದ್ಲು ಹೋಗಿ MD ಸರಪ್ಪನ ಮೀಟ್ ಮಾಡ್ರಾಗರವ. ಹೋಗು ಪಾಪ, ಅಯ್ಯ ಪಾಪ ಬಟ್ಟೆ ಆಗ್ತದೆ ಅಂತ ಹೇಳ್ತೀನಿ, ಆಯ್ತಾ?
ಸರಿ ಕಳಮ್ಮ, ನೋಡಿ ಕಳಮ್ಮ, ನನ್ನ ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಹೋಗಿ ಅರ್ಥ ಮಾಡ್ಸಕ್ಕಾಯ್ತದೆ, ತಲೆಗೆಡ್ಸ್ಕೊಬೇಡ ನೀನು. ಹೋಗಿ MD ಸರಪ್ಪ.
ಸರಿ ಕಳಮ್ಮ, ಆಯಿತು, ಬರ್ಲಾ?
ಹಾ ಬಾಪ ಬಾಪ. ನಾಟಕ ಆಡ್ತಾನೆ ನಾಟಕ. ನನ್ನ ಕಿಡ್ನಿ ನನ್ನ ಲಿವರ್ ಕಿತ್ಕೋಬೇಕು ಅಂತ ಪ್ಲಾನ್ ಮಾಡಿದೆ ಅಲ್ವಾ? ಈಗ ನೋಡ್ಕೊ, ನೀನು ಹೇಳ್ತಿದ್ನ ನಿನ್ನ ಮಗಳನ್ನೂ ದುಬೈಗೆ ಮಾರ್ಬಿಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.